ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂತಂದ್ರೆ, ಕೊನೆಗೂ ಬಂತು ಜುಲೈ ತಿಂಗಳ ಪಿಂಚಣಿ ಹಣ ಅಂತ ಅನ್ಬಿಟ್ಟು. ಸೊ ಏನ್ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಹಣ ಬಂತ, ಏನು ಯಾವ ದಿನಾಂಕದಲ್ಲಿ ಬಿಡುಗಡೆ ಆಯ್ತು, ಯಾವ್ಯಾವ pension ಬಂದಿದೆ ಅಂತ ಎಲ್ಲ ನಾನು ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ, ಸೊ ನಾನು ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಅನ್ನೋದಾದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ನಿಮ್ಮ ಒಂದು ಅನಿಸಿಕೆನ ಬಂದು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ತುಂಬಾ ಜನ ಪಿಂಚಣಿ ಹಣ ಬಂದಿದೆ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದೀರಾ. ತುಂಬಾ ಖುಷಿ ಆಯ್ತು ನನ್ಗಂತೂ ಕಮೆಂಟ್ ಅನ್ನ ನೋಡಿ. ಸೊ pensionದು ಬಂದು ಪಿಂಚಣಿದಾರರಿಗೆ ಒಂದು ರೀತಿಯಲ್ಲಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ pension ಇಷ್ಟು ಬೇಗ ಬಂದಿದೆ. 2ನೇ ತಾರೀಕಲ್ಲೇನೆ ಪಿಂಚಣಿ ಹಣ ಅನ್ನೋದು ಜಮಾ ಆಗಿರುವಂತದ್ದು. ವೃದ್ಧಾಪ್ಯ ಪಿಂಚಣಿ ಹಣ ಆಗಿರ್ಬೋದು ಅಥವಾ ಅಂಗವಿಕಲ ಪಿಂಚಣಿ ಹಣ ಆಗಿರ್ಬೋದು, ವಿಧವಾ ಪಿಂಚಣಿ ಹಣ ಆಗಿರ್ಬೋದು, ಎಲ್ಲಾ ಪಿಂಚಣಿ ಹಣಗಳು ಅಂದ್ರೆ ವಿಧದಲ್ಲಿ ಇರುವಂತಹ ಎಲ್ಲಾ ಪಿಂಚಣಿ ಹಣ ಕೂಡ ಪಿಂಚಣಿದಾರರ ಖಾತೆಗೆ ಬಂದು ಜಮಾ ಆಗಿರುವಂತದ್ದು. ಸೊ ತುಂಬಾನೇ ಖುಷಿ ಆಗ್ತಾ ಇದೆ ನನ್ಗಂತೂ. ಯಾಕಂತಂದ್ರೆ ತುಂಬಾ ಜನ ಒಳ್ಳೆ ರೆಸ್ಪಾನ್ಸ್ ಮಾಡಿದಿರಾ, ಕಮೆಂಟ್ ಮಾಡಿ ತಿಳಿಸಿದ್ರಾ, ಹಣ ಬಂದಿದ್ಯಾ ಏನು ಅಂತ ಕೂಡ ಕಮೆಂಟ್ ಮಾಡಿದಿರಾ, ಜೊತೆಗೆ ಯಾವ pension ಹಣ ತಗೊಂಡಿದ್ದೀರಾ ಅಂತ ಕೂಡ ಮೆನ್ಷನ್ ಮಾಡಿದಿರಾ. ನನ್ಗಂತೂ ನೋಡಿ ತುಂಬಾನೇ ಖುಷಿ ಆಯ್ತು. ಸೊ ಈಗ ಕೊನೆಗೂನು ಎಲ್ಲರಿಗೂ ಅಂತಂದ್ರೆ ಈಗ ಪಿಂಚಣಿ ಹಣಕ್ಕೆ ಅಂದ್ರೆ ಅರ್ಜಿ ಸಲ್ಲಿಸಿರ್ತಾರಲ್ಲ ಎಲ್ಲರ ಖಾತೆಗೂ ಕೂಡ ಪಿಂಚಣಿ ಹಣ ಅನ್ನೋದು ಬಂದು ಫೈನಲ್ ಆಗಿ ತಲುಪಿದೆ. ಯಾರ್ಯಾರಿಗೆ ಪಿಂಚಣಿ ಹಣ ಅನ್ನೋದು ಜುಲೈ ತಿಂಗಳದು ಬಂದಿಲ್ಲ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ನನ್ಗೆ. ಈ ತಿಂಗಳು ಪಿಂಚಣಿ ಹಣ ನೀವು ತಗೊಂಡಿದ್ದೀರಾ ತಗೊಂಡಿಲ್ವಾ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಕಮೆಂಟ್ ಮಾಡಿ ತಿಳಿಸಿ ಅಂತ ಕೂಡ ನಾನು ಹೇಳ್ತೀನಿ. ನೋಡೋಣ ಯಾವ ಜಿಲ್ಲೆ, ನಿಮ್ ಜಿಲ್ಲೆನೂ ಕೂಡ ಕಮೆಂಟ್ ಮಾಡಿ. ಆಲ್ಮೋಸ್ಟ್ ಎಲ್ಲರ ಖಾತೆಗೂ ಕೂಡ ಈ ತಿಂಗಳು ಪಿಂಚಣಿ ಹಣ ಅನ್ನೋದನ್ನ ನೀಡ್ಬಿಟ್ಟಿದ್ದಾರೆ ಜುಲೈ ತಿಂಗಳಲ್ಲೇನೆ. ಸೊ ಯಾರ್ಯಾರಿಗೆ ಬಂದಿಲ್ಲ ಏನು ಅಂತ ಅನ್ಬಿಟ್ಟು ನನಗೂ ಕೂಡ ತಿಳ್ಕೊಬೇಕಾಗತ್ತಲ್ವಾ, ಕಮೆಂಟ್ ಮಾಡಿ ತಿಳಿಸಿ, ನೋಡೋಣ ಎಷ್ಟ್ ಜನಗಳಿಗೆ ಇನ್ನೂ ಕೂಡ ಬಂದಿಲ್ಲ ಅಂತ ಅನ್ಬಿಟ್ಟು. ಸೊ ಒಟ್ಟಾರೆ ಎಲ್ಲರ ಖಾತೆಗೂ ಕೂಡ ಬಂದಿರುವಂತದ್ದು. ಈಗ ನಿಮ್ ಖಾತೆಗೆ ಏನಾದ್ರು ಒಂದ್ ಎರಡು ಅಂದ್ರೆ ಎರಡು ಕಂತಿನ ಪಿಂಚಣಿ ಹಣ ಬಂದಿಲ್ಲ ಅಂತಂದ್ರೆ ಅದಕ್ಕೆ ಏನಾದ್ರೂ ಒಂದು ಸಮಸ್ಯೆ ಆಗಿರತ್ತೆ, ಅಂದ್ರೆ ಏನಾದ್ರೂ ಒಂದು ಪ್ರಾಬ್ಲಮ್ ಆಗಿರುತ್ತೆ. ಅದನ್ನ ನೀವು ಸಾಲ್ವ್ ಮಾಡ್ಕೊಂಡ್ರೆ ನಿಮ್ಗೆ ನೆಕ್ಸ್ಟ್ ಮಂತ್ ಇಂದ ಹಣ ಅನ್ನೋದು ಬರ್ತಾ ಹೋಗುತ್ತೆ. ನೀವು ಅದೇ ತರ ನೆಗ್ಲೆಕ್ಟ್ ಮಾಡಿ, ಸೊ ಮುಂದಿನ ತಿಂಗಳು ಬರುತ್ತೆ, ಹತ್ ಮುಂದಿನ ತಿಂಗಳು ಬರುತ್ತೆ ಬಿಡು ಅಂತ ಅನ್ಬಿಟ್ಟು ಸುಮ್ನೆ ಆದ್ರಿ ಅಂತ ಅಂದ್ರೆ, ಈಗ 2 ತಿಂಗಳು ನಿಮ್ಗೆ ಹಣ ಬಂದಿಲ್ಲ ಅಂತಂದ್ರೆ ದಯವಿಟ್ಟು ನೀವು ಹೋಗಿ ವಿಚಾರಿಸಿ, ಓಕೆನಾ? ಯಾಕೆ ಹಣ ಬಂದಿಲ್ಲ, ಏನ್ ತಪ್ಪಾಗಿದೆ, ಏನಾದ್ರೂ KYC ಮಾಡಿಸ್ಕೋಬೇಕಾ, ಏನಾದ್ರೂ ಆಧಾರ್ ಸೀಡಿಂಗ್ ತಪ್ಪಾಗಿದ್ಯಾ, ಅದನ್ನೆಲ್ಲ ನೀವು ಚೆಕ್ ಮಾಡಿಸಿ. ಆವಾಗ ನಿಮ್ಗೆ ಗೊತ್ತಾಗುತ್ತೆ ಏನ್ ಇನ್ಫಾರ್ಮೇಶನ್ ಅಂತ. ನೀವೇನು ಚೆಕ್ ಮಾಡ್ದಲೆ ನೆಗ್ಲೆಕ್ಟ್ ಮಾಡಿದ್ರಿ ಅಂತಂದ್ರೆ ನಿಮಗೆ ಹಣ ಅನ್ನೋದು ಬರೋದಿಲ್ಲ. ಅದಿನ್ನೂ ಕೂಡ ಪ್ರಾಬ್ಲಮ್ ಇರೋದು ದೊಡ್ಡ ಪ್ರಾಬ್ಲಮ್ ಆಗಿ ಅದು ಇದಾಗ್ಬಿಡುತ್ತೆ. ಅದರಿಂದ ಸೊ ನೀವು ಹೋಗ್ಬಿಟ್ಟು ಒಂದ್ಸಲ ಚೆಕ್ ಮಾಡಿಸಿ, ಏನಾಗಿದೆ ಏನು ಅಂತ ಅಂದ್ಬಿಟ್ಟು ತಿಳ್ಕೊಳ್ಳಿ. ಇನ್ಫಾರ್ಮೇಶನ್ ತಿಳ್ಕೊಳ್ಳೋದ್ರಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ರೀಸನ್ನ ಸೊ ತಿಳ್ಕೊಳ್ಳಿ ಅಂತ ಕೂಡ ನಾನು ಹೇಳ್ತೀನಿ. ಸೊ ನೋಡಿದ್ರಲ್ಲ, ಜುಲೈ ತಿಂಗಳ ಪಿಂಚಣಿ ಹಣ 2ನೇ ತಾರೀಕಿನಲ್ಲೇ ಸರ್ಕಾರ ಬಿಡುಗಡೆ ಮಾಡಿದೆ. ಇದರ ಜೊತೆಗೆ ಬಂದು ತುಂಬಾ ಅಂದ್ರೆ 9 ಲಕ್ಷ ಅನರ್ಹ ಪಿಂಚಣಿದಾರರ ಪಟ್ಟಿನೂ ಕೂಡ ಹೆಸರುಗಳನ್ನ ತೆಗ್ದಾಕಿದ್ದಾರೆ. ಅವ್ರ ಖಾತೆಗೆ ಯಾವುದೇ ತರ ಹಣ ಅನ್ನೋದು ಬಂದಿಲ್ಲ. ಯಾಕಂತಂದ್ರೆ ಫಸ್ಟ್ ಸರ್ಕಾರ ಮಾಡಿದ ಕೆಲ್ಸನೇ ಇದು. ಅಂತಂದ್ರೆ ಪ್ರತಿ ತಿಂಗಳು ಕೂಡ ಬೇಗ ಹಣ ನೀಡೋರು, ಅದ್ರಲ್ಲೇನೆ ಈ ತರ ಹಿಡಿದು 9 ಲಕ್ಷ ಜನನ ಐಡೆಂಟಿಫೈ ಮಾಡಿ ಅವ್ರದ್ದೆಲ್ಲಾನು ಡಿಲೀಟ್ ಮಾಡಿದ್ದಾರೆ. ಈಗ ಈ ತಿಂಗಳು ಅವ್ರಿಗೆ ಯಾರಿಗೂ ಹಣ ಅನ್ನೋದು ಹೋಗೇ ಇಲ್ಲ. ಏನಂದ್ರೆ ಎಂಡಿಂಗ್ ಅಲ್ಲೇನೆ, ಅಂದ್ರೆ ಹೋದ್ ತಿಂಗಳು ಎಂಡಿಂಗ್ ಅಲ್ಲೇನೆ ರಿಮೂವ್ ಮಾಡಿದ್ರಲ್ಲ, ಸೊ ಈ ತಿಂಗಳಲ್ಲಿ ಹಣ ಅನ್ನೋದು ಬಂದಿಲ್ಲ. 2ನೇ ತಾರೀಕಲ್ಲೇ ಕೊಟ್ಟಿರೋದು ನಮ್ಮ ಪಿಂಚಣಿದಾರರಿಗೆ ಒಂದು ರೀತಿಯಲ್ಲಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಆಗೆಲ್ಲ 10ನೇ ತಾರೀಕ್ ಮೇಲೆ ಕೊಡ್ತಾ ಇದ್ರು. 10ನೇ ತಾರೀಕ್ ಮೇಲೆ 15ನೇ ತಾರೀಕಿನ ಒಳಗಡೆ ಹಣ ಅನ್ನೋದು ಸಿಗ್ತಾ ಇತ್ತು. ಬಟ್ ಇವಾಗ 2ನೇ ತಾರೀಕಲ್ಲೇನೆ ಸಿಕ್ಕಿರೋದು ತುಂಬಾನೇ ಖುಷಿ ಆಗ್ತಾ ಇದೆ ಪಿಂಚಣಿದಾರರಿಗೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಕೊನೆಗೂ ಎಲ್ರಿಗೂ ಕೂಡ ಪಿಂಚಣಿ ಹಣ ಅನ್ನೋದು ಜುಲೈ ತಿಂಗಳದು ಬಂದಿದೆ. ಅದ್ರ ಬಗ್ಗೆ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ಮಾಹಿತಿ ಕೊಟ್ಟಿದ್ದೀನಿ ಅಂತಾನೆ ಅನ್ಕೊಂಡಿದೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.